ತುಂಬಾ ಈಸಿಯಾಗಿ, ಪರ್ಫೆಕ್ಟಾಗಿ, ಗರಿ ಗರಿಯಾಗಿ, ಹಗೂರವಾಗಿ ಬೆಳ್ಳನೆಯ aloogadde chips ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು aloogadde 2 kg ಅಳತೆಯ aloogadde chips ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಕೆಲವೊಮ್ಮೆ ನಾವು chips ಮಾಡಿದಾಗ ಕಪ್ಪು ಅಥವಾ ಕೆಂಪಾಗುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಚಿಪ್ಸನ್ನು ನಾವು ಮಾಡಿ ಒಂದು ಸಲ ಮಾಡಿ ಇಟ್ಟರೆ ವರ್ಷಗಟ್ಟಲೆ ನಾವು ಇದನ್ನು ಇಟ್ಟು ತಿನ್ನಬಹುದು, ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಸಪೋರ್ಟ್ ಮಾಡಿ. ಹಾಗಿದ್ರೆ ಬನ್ನಿ ಈ chips ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು aloogadde ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಇಲ್ಲಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆಲೂಗಡ್ಡೆಗೆ ಸ್ಟಾರ್ಚ್ ಬಹಳ ಇರುತ್ತೆ, ಅದಕ್ಕೋಸ್ಕರ ನಾವು ಆಲೂಗಡ್ಡೆಯನ್ನು ನೀರಿನಲ್ಲಿ ಹಾಕಿಡಬೇಕು. ಆವಾಗ ನಮ್ಮ aloogadde ಕಪ್ಪಾಗಲ್ಲ. ಮತ್ತು ನಾವು ಚಿಪ್ಸನ್ನು ಮಾಡಬೇಕಾದ್ರೆ ಈ ರೀತಿಯಾಗಿ ನಾವು ನೀರಿನಲ್ಲಿನೇ ಚಿಪ್ಸನ್ನು ಬೀಳಿಸಬೇಕು. ನೋಡಿ, ಈ ಸೈಜಿನ ನಾನು ಚಿಪ್ಸನ್ನು ನಿಮ್ಗೆ ದಪ್ಪ ಬೇಕಂದರೆ ದಪ್ಪ ಮಾಡ್ಕೋಬೋದು, ತೆಳು ಬೇಕು ಅಂದರೆ ತೆಳ್ಳಗನ್ನು ಕೂಡ ಮಾಡ್ಕೋಬಹುದು. ನಾನು ಸ್ವಲ್ಪ ದಪ್ಪನೇ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ಚಿಪ್ಸನ್ನು ಇಲ್ಲಿ ನೀರಿನಲ್ಲಿನೇ ಬೀಳಿಸ್ಕೊಳ್ತಾ ಇದ್ದೀನಿ. ನೀರಿನಲ್ಲಿ ಬೀಳಿಸೋದ್ರಿಂದ ಕಪ್ಪಾಗಲ್ಲ chips, ಚೆನ್ನಾಗಿ ಬರುತ್ತೆ. ಆ ಸ್ಟಾರ್ಚ್ ಏನಿರುತ್ತೆ ನೋಡಿ ಆಲೂಗಡ್ಡೆಗೆ, ಅದೆಲ್ಲ ಪೂರ್ತಿಯಾಗಿ ಚೆನ್ನಾಗಿ ಹೋಗುತ್ತೆ. ಮತ್ತು ನಾವು ಈ ಚಿಪ್ಸನ್ನು ಚೆನ್ನಾಗಿ ತೊಳಿಬೇಕು. 3ರಿಂದ 4 ಸಲ ನಾವು ನೀರನ್ನು ಚೇಂಜ್ ಮಾಡಿ ಮಾಡಿ ತೊಳಿಬೇಕಾಗತ್ತೆ. ತೊಳಿಬೇಕಾದ್ರೆ ನೀವು ಯಾವ ರೀತಿ ತೊಳಿಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಈ ರೀತಿಯಾಗಿ ನಾವು ಎತ್ತಿ ಎತ್ತಿ ತೊಳಿಬೇಕಾಗತ್ತೆ. ಮತ್ತು ಈ ಪಾತ್ರೆ ತೊಗೊಂಡು ನಾವು ಬಗ್ಗಿಸ್ತೀವಿ ನೋಡಿ, ಆವಾಗ ಆ ರೀತಿ ಬಗ್ಗಿಸ್ಬಾರ್ದು. ಯಾಕೆಂದರೆ ಸ್ಟಾರ್ಚ್ ಎಲ್ಲ ಕೆಳಗಡೆ ಕುತ್ಕೊಂಡಿರುತ್ತೆ, ಆವಾಗ chips ಎಲ್ಲ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡಬಾರ್ದು. ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ನೀವು ಚಿಪ್ಸನ್ನು ತೊಳೆದು ಬೇರೆ ಪಾತ್ರೆಗೆ ಹಾಕಬೇಕು. ಇದೇ ರೀತಿ 3ರಿಂದ 4 ಸಲ ನೀವು ಮಾಡಬೇಕಾಗತ್ತೆ. ಇವಾಗ ನಾನಿಲ್ಲಿ 4 ಸಲ ಮಾಡಿದ್ದೀನಿ ನೋಡಿ, ಎಷ್ಟು ಕ್ಲೀನ್ ನೀರು ಬಂದಿದೆ. ಈ ರೀತಿ ನೀರು ಬರುವವರೆಗೂ ನಾವು ಕ್ಲೀನಾಗಿ ತೊಳಿಬೇಕು. ತೊಳೆದು ಇದನ್ನು ರಾತ್ರಿ ಪೂರ್ತಿ ನಾವು ಇದನ್ನು ಹಾಗೇನೆ ಒಂದು ಪ್ಲೇಟನ್ನು ಮುಚ್ಚಿ ಇಡಬೇಕು. ಇಲ್ಲ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಒಂದು 2 ಗಂಟೆ ಅಥವಾ 3 ಗಂಟೆನಾದರೂ ನೀವು ಇದನ್ನು ಈ ರೀತಿಯಾಗಿ ಮುಚ್ಚಿಟ್ಟು ನೀವು ಮಾಡಬಹುದು. ಇವಾಗ ನೀವು ನೋಡಿ, ಇಲ್ಲಿ ರಾತ್ರಿ ಪೂರ್ತಿ ನಾನು ಇಲ್ಲಿ ಇಟ್ಟು ತೊಗೊಂಡಿದ್ದೀನಿ. ಇವಾಗ ನೀರು ಕೂಡ ಕ್ಲೀನಾಗಿದೆ. ಈಗ ನೋಡಿ, ಇಲ್ಲಿ ಎಷ್ಟು ಬಿರುಸಾಗಿದೆ ನೋಡಿ. ಇವಾಗ ನೋಡಿ ಯಾವ ರೀತಿ ಮುರಿತಾ ಇದೆ. ಆಲೂಗಡ್ಡೆಯನ್ನು ಪಾತ್ರೆಯಲ್ಲಿ ಹಾಕಿ ಬೇಯಿಸಬೇಕಾದ್ರೆ ಹೇಗೆ ಬೇಯಿಸಬೇಕು, ಹೇಗೆ ಹಾಕಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಈಗ ಇದರಲ್ಲಿ ನಾನು 2 ಸ್ಪೂನಷ್ಟು, ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸಿದ್ದೀನಿ. ನೀವು ಇನ್ನೊಂದು ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸಬಹುದು. ಈಗ ನೀರು ಇಲ್ಲಿ ಚೆನ್ನಾಗಿ ಬಿಸಿಯಾಗಬೇಕು, ಕುದೀತಾ ಇರಬೇಕು ನೀರು. ಕುದಿಯೋ ನೀರಿಗೆ ಹೈ ಫ್ಲೇಮ್ನಲ್ಲಿಯೇ ನಾವು ಈ ಚಿಪ್ಸನ್ನು ಹಾಕಬೇಕು. ಫ್ಲೇಮನ್ನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲಿಕ್ಕೆ ಹೋಗಬೇಡಿ. ಹೈ ಫ್ಲೇಮ್ನಲ್ಲಿಯೇ ನೀವು ಈ ಚಿಪ್ಸನ್ನು ಹಾಕಿ ಇದನ್ನು ಹಾಕಿದ ನಂತರ ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಮಧ್ಯ ಮಧ್ಯದಲ್ಲಿ ನೀವು ಇದನ್ನು ತಿರುಗಿಸ್ತಾನೇ ಇರಬೇಕು. ಯಾಕೆಂದರೆ ನಾವು ಹಾಗೆ ಬಿಟ್ಟರೆ ಕೆಳಗಿಂದಷ್ಟೇ ಬೇಯುತ್ತೆ, ಮೇಲ್ಗಡೆದು chips ಏನಿದೆಯಲ್ಲ ಬೇಯಲ್ಲ. ಯಾಕೆ ಈ ರೀತಿ ನಾವು ಮಾಡೋದ್ರಿಂದ ಮೇಲ್ಗಡೆ ಇರೋ chips ಕೆಳಗಡೆ ಹೋಗುತ್ತೆ, ಕೆಳಗಡೆ ಇರೋ chips ಮೇಲ್ಗಡೆ ಬಂದು ಚೆನ್ನಾಗಿ ಬೇಯುತ್ತೆ. ಈವನ್ನಾಗಿ ಎಲ್ಲ ಚಿಪ್ಸ್ನು ಚೆನ್ನಾಗಿ ಬೇಯುತ್ತೆ. ಈಗ ಇಲ್ಲಿ ಇದರ ಮೇಲೆ ಸ್ವಲ್ಪ ಪ್ಲೇಟನ್ನು ಮುಚ್ಚಿ ನಾನು ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಮತ್ತೆ ಇದನ್ನು ಈ ರೀತಿಯಾಗಿ ಚಮಚವನ್ನು ಹಾಕಿ ನಾವು ತಿರುಗಿಸ್ಕೋಬೇಕಾಗತ್ತೆ. ಇದು ಕುದಿಬೇಕು. ಕುದಿ ಬಂದು ಒಂದು ಕುದಿ ಬರುತ್ತೆ ನೋಡಿ, ಆವಾಗ ನಾವು ಈ ಗ್ಯಾಸನ್ನು ಬಂದ್ ಮಾಡಬೇಕಾಗತ್ತೆ. ಈಗ ಚೆನ್ನಾಗಿ ಬೇಯಿಸ್ಕೊಳ್ಳಿ ಈ ರೀತಿಯಾಗಿ ಮಾಡಿ. 6ರಿಂದ 7 ನಿಮಿಷ ಬೇಕಾಗತ್ತೆ ಇದು ಬೇಯಿಸಲಿಕ್ಕೆ. ಇವಾಗ ನೀವು ಇಲ್ಲಿ ನೋಡ್ಬೋದು, ನೋಡಿ ಇಲ್ಲಿ ಕುದಿ ಬರ್ತಾ ಇದೆ, ನೋಡಿ ಬಬಲ್ಸ್ ಬರ್ತಾ ಇದೆ. ಇವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು 1 ನಿಮಿಷ ಬಿಟ್ಟು ಇದನ್ನು ತೆಗೆಯೋಣ. ಇವಾಗ ನೋಡಿ ಇಲ್ಲಿ ನೋಡಿ ಈ ರೀತಿಯಾಗಿ ಕಟ್ಟಾಗತ್ತೆ. ಬೆಂದಿದೆ, ಪೂರ್ತಿ ಚೆನ್ನಾಗಿ ಬೆಂದಿದೆ ಇದು. ಮತ್ತು ಈಗ ನಾವು ಬೇಗ ಬೇಗ ತೆಗಿಬೇಕು, ಲೇಟ್ ಮಾಡಬಾರ್ದು. ಮತ್ತು ಕೆಳಗಿನಿಂದ ನೀರು ಇಳಿದು ಹೋಗಬೇಕು, ಅಂಥ ಪಾತ್ರೆಯಲ್ಲಿನೇ ತೆಗೀರಿ. ನಾನಿಲ್ಲಿ ಒಂದು ರೊಟ್ಟಿ ಬುಟ್ಟಿ ತೊಗೊಂಡಿದ್ದೀನಿ, ಆ ಬುಟ್ಟಿಯಲ್ಲಿ ಇದನ್ನು ತೆಗಿತಾ ಇದ್ದೀನಿ. ನಾನು ಈ ಚಿಪ್ಸನ್ನು ಮನೆಯಲ್ಲಿನೇ ಫ್ಯಾನ್ ಕೆಳಗಡೆ ಹಾಕ್ತಾ ಇದ್ದೀನಿ. chips ತುಂಬಾ ಬಿಸಿ ಇದೆ. ಇದು ಸ್ವಲ್ಪ ಮೊದಲಿಗೆ ತೆಗೆದಿಟ್ಕೊಂಡು ಆಮೇಲೆ ಒಂದೊಂದಾಗಿ ಈ ಚಿಪ್ಸನ್ನು ನಾವು ಹಾಕಬೇಕು. ನೀವು ಹೊರಗಡೆನೂ ಕೂಡ ಇದನ್ನು ಒಣಗಲಿಕ್ಕೆ ಹಾಕಬಹುದು. ಇವಾಗ ನೋಡಿ ಎಲ್ಲ ನೀಟಾಗಿ ಒಂದಕ್ಕೊಂದು ಜಾಯಿಂಟ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಇಟ್ಕೊಂಡೆ ಚಿಪ್ಸನ್ನು ಹಾಕಿ. ಇವಾಗ ನೋಡಿ ಇಲ್ಲಿ ಎಲ್ಲ chips ಇಲ್ಲಿ ಹಾಕಿದ್ದೀನಿ. ನೀವು ಮನೆಯಲ್ಲಿನೇ ಹಾಕಿ ಮಾರನೇ ದಿನ ಒಂದು ದಿನ ನೀವು ಬಿಸಿಲಲ್ಲಿ ಹಾಕಿ ನೀವು ಇದನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ತುಂಬಿಟ್ರೆ ವರ್ಷ ಪೂರ್ತಿ ನೀವು ಇದನ್ನು ಯೂಸ್ ಮಾಡಬಹುದು. ಇವಾಗ ನೋಡಿ ಇಲ್ಲಿ chips ಒಣಗಿಸಿ ತೊಗೊಂಡಿದ್ದೀನಿ. ಇಲ್ಲಿ chips ರೆಡಿಯಾಗಿದೆ. ಇವಾಗ ಅಷ್ಟೊಂದು ಗರಿ ಗರಿಯಾಗಿದೆ ನೋಡಿ. ಈಗ ಇದನ್ನು ಎಣ್ಣೆಯಲ್ಲಿ ನಾನು ನಿಮಗೆ ಕರಿದು ತೋರಿಸ್ತೀನಿ. ಚೆನ್ನಾಗಿದೆ. ಸಾಯಂಕಾಲ ಇದು ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಸ್ಕೂಲ್ನಿಂದ ಮಕ್ಕಳು ಬಂದಾಗ ಇದನ್ನು ನಾವು ಮಾಡಿ ಇದರಲ್ಲಿ ಸ್ವಲ್ಪ ಉಪ್ಪು ಮತ್ತು ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿಯನ್ನು ಹಾಕಿನೂ ಕೂಡ ನಾವು ಮಕ್ಕಳಿಗೆ ಕೊಡ್ಬೋದು. ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ ಮಕ್ಕಳು. ಇವಾಗ ನೋಡಿ ಇಲ್ಲಿ ನಾನು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪನೇ ಒಂದು 2 ಚಿಟಿಕೆಯಷ್ಟು ಉಪ್ಪು ಸೇರಿಸಿ ಇದನ್ನು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡು ನಾವು ಊಟದ ಜೊತೆಯಲ್ಲಿ ಸೈಡ್ ಡಿಶ್ ಆಗಿ ತಿನ್ಬೋದು, ಹಾಗೇನೂ ಕೂಡ ಸಾಯಂಕಾಲ ಟೀ ಕಾಫಿ ಜೊತೆಗೂ ಕೂಡ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಒಂದ್ಸಲ ಈ ರೆಸಿಪಿಯನ್ನು ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.